ಶ್ರೀ ಗುರುಭ್ಯೋ ನಮಃ. ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ನಮಃ. ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಕಿರಣ್ ಶಾಸ್ತ್ರಿಗಳು ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಶಾಸ್ತ್ರಕ್ಕೂ ಮತ್ತು ಸಂಪ್ರದಾಯಕ್ಕಿರುವ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳೋಣ. ಶಾಸ್ತ್ರ ಅನ್ನೋದು ಇಡೀ ಜಗತ್ತಿನಲ್ಲಿ ಒಂದೇ ಆಗಿರುತ್ತೆ. ಎಲ್ಲಿಗೋದರೂ ಶಾಸ್ತ್ರವನ್ನು ಹೇಳ್ತಕ್ಕಂಥದ್ದು, ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥದ್ದು ಒಂದೇ ಆಗಿರುತ್ತೆ. ಆದರೆ ಸಂಪ್ರದಾಯಗಳನ್ನು ನೋಡೋಕ್ಕೆ ಹೋದರೆ ನಾನಾ ರೀತಿಯ ಸಂಪ್ರದಾಯಗಳು ಉಟ್ಕೊಳ್ಳುತ್ತೆ. ಏನು ಸಂಪ್ರದಾಯಗಳು? ಹಬ್ಬ ಹರಿದಿನಗಳು, ಪೂಜೆ ಪುನಸ್ಕಾರಗಳು, ಈ ರೀತಿಯ ಸಂಪ್ರದಾಯಗಳು. ಅದರಲ್ಲೂ ವಿಶೇಷವಾಗಿ ಅದಕ್ಕೊಂದು ಕತೆ ಬರುತ್ತೆ. ಏನು ಕತೆ ಅಂತ ನೋಡೋಕ್ಕೆ ಹೋದಾಗ, ಸಂಪ್ರದಾಯ ಅಂತ ಬಂದಾಗ ಒಂದು ಕುಟುಂಬ, ತುಂಬ ಕುಟುಂಬದಲ್ಲಿ ಆ ಮನೆಯಲ್ಲಿ ಒಬ್ಬ ಅಜ್ಜಿ ಇರ್ತಾರೆ. ಅಜ್ಜಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಹಿರಿಯರ ಪೂಜೆ ಅಂತ ಬರುತ್ತೆ ನಮ್ಮ ಸಂಪ್ರದಾಯದಲ್ಲಿ. ಆ ಹಿರಿಯರ ಪೂಜೆಯಲ್ಲಿ ಪಿತೃವಿಗೆ ಎಡೆಯನ್ನು ಹಾಕ್ತಕ್ಕಂಥದ್ದು. ಪಿತೃವಿಗೆ ಎಡೆಯನ್ನು ಹಾಕಿದಾಗ ಅಜ್ಜಿ ಆ ಪಿತೃವಿನ ಎಡೆಯನ್ನು ಮನೆಯಲ್ಲಿ ಬೆಕ್ಕಿರುತ್ತೆ, ಆ ಬೆಕ್ಕು ತಿನ್ನುತ್ತೆ ಅಂಥೇಳಿ ಪುಟ್ಟಿ ದಬ್ಬ ಹಾಕಿ ಪೂಜೆಯನ್ನು ಮಾಡ್ತಾ ಇರ್ತಾರೆ ಅಜ್ಜಿ. ಆ ಕುಟುಂಬದಲ್ಲಿರ್ತಕ್ಕಂಥ ಅಜ್ಜಿ ಆ ಪುಟ್ಟಿ ದಬ್ಬ ಹಾಕಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇದು ಪೂಜೆ ಎಲ್ಲ ಮುಗಿಯುತ್ತೆ. ಕಾಲಕ್ರಮೇಣ ಅಜ್ಜಿ ಗತಿಸೋಗ್ತಾರೆ, ತೀರೋಗ್ತಾರೆ. ಮುಂದೆ ಮೊಮ್ಮಕ್ಕಳ ಸರದಿ. ಮೊಮ್ಮಕ್ಕಳು ಆ ಪೂಜೆಯನ್ನು ಮಾಡಬೇಕಾಗಿರುತ್ತೆ. ಮನೆಯಲ್ಲಿ ಹುಡುಕಾಡಿದ್ರೆ ಬೆಕ್ಕಿರೋಲ್ಲ. ಪಕ್ಕದ ಮನೆಗೆ ಹೋಗಿ ಬೆಕ್ಕನ್ನು ತಂದು ಪುಟ್ಟಿಯಲ್ಲಿ ಅದನ್ನು ದಬ್ಬಾಕಿ ಪೂಜೆಯನ್ನು ಮಾಡ್ತಾರೆ. ಇಲ್ಲಿಂದ ಅದು ಆ ಮನೆತನದಲ್ಲಿ ಸಂಪ್ರದಾಯವಾಗಿ ಪರಿವರ್ತನೆ ಆಗುತ್ತೆ. ಶಾಸ್ತ್ರದಲ್ಲಿ ಅದು ಉಲ್ಲೇಖ ಇರಲಿಲ್ಲ, ಸಂಪ್ರದಾಯದಲ್ಲಿ ಅದು ಜಾರಿಗೆ ಬರುತ್ತೆ. ಇದೇ ರೀತಿಯ ಎಷ್ಟೋ ಸಂಪ್ರದಾಯಗಳು ನಮ್ಮ ನಿತ್ಯ ಜೀವನದಲ್ಲಿ ನಡೀತಾ ಹೋಗ್ತಾ ಇದ್ದಾವೆ. ಅದಕ್ಕೆ ಅರ್ಥನೇ ಇರೋದಿಲ್ಲ. ಆದರೂ ನಮ್ಮ ಹಿರಿಯರು ಮಾಡಿದರು, ನಮ್ಮ ಅಜ್ಜ ಮಾಡಿದರು ಅಂತ ನಾವು ಪಾಲನೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಾಡಲಿ, ಆದರೆ ಅದಕ್ಕೊಂದು ಅರ್ಥ ಇರಬೇಕು, ಮಾಡೋದಕ್ಕೆ ಅರ್ಥ ಇರಬೇಕು ಅಂತ ಈ ಪುಸ್ತಕ ತಿಳಿಸ್ಕೊಡ್ತಾ ಇದ್ದೀವಿ. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಶುಭ ಸುಪ್ರಭಾತ.